ರಾತ್ರಿಯಾದರೆ ಕಾಡಾನೆ, ಬೆಳಗಾದರೆ ಕಪಿ ಹೈರಣರಾದ ಲಿಂಗಾಪುರ ಗ್ರಾಮಸ್ಥರು. ಅರೇಹಳ್ಳಿ ಬೇಲೂರು ತಾಲೂಕಿನ ಅರೇಹಳ್ಳಿ ಭಾಗದಲ್ಲಿ ಕತ್ತಲಾಯಿತೆಂದರೆ ಸಾಕು ಯಾವ ದಿಕ್ಕಿನಿಂದ ಕಾಡಾನೆಗಳು ಜಮೀನು ಹಾಗೂ ಗ್ರಾಮಕ್ಕೆ ಲಗ್ಗೆ ಇಟ್ಟು ಕೃಷಿಕರ ಬೆಳೆ ಸೇರಿದಂತೆ ಸಾರ್ವಜನಿಕರ ಆಸ್ತಿಪಾಸ್ತಿ ಹಾನಿ ಉಂಟು ಮಾಡುತ್ತದೆಯೋ ಎಂದು ನಿದ್ದೆ ಗೆಟ್ಟು ಭಯದಿಂದ ಜೀವನ ಸಾಗಿಸುತ್ತಿರುವ ಕೃಷಿಕರ ಹಾಗೂ ಗ್ರಾಮಸ್ಥರ ಕತೆ ಹೇಳುತ್ತಿರದು. ಹೌದು, ಅರೇಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದ ಸುತ್ತಮುತ್ತಲಿನಲ್ಲಿ ರಾತ್ರಿಯಾದರೆ ಸಾಕು ಕಾಡಾನೆಗಳು ಯಾವಾಗ ಗ್ರಾಮಕ್ಕೆ ಎಂಟ್ರಿ ಕೊಡುತ್ತೋ ಎನ್ನೋ ಭಯ ಒಂದೆಡೆಯಾದರೆ ಮತ್ತೊಂದೆಡೆ ಬೆಳಗಾಯಿತೆಂದರೆ ಸಾಕು ಗ್ರಾಮದ ಒಳಗೆ ಗುಂಪು ಗುಂಪಾಗಿ ಕಪಿಗಳ ಹಿಂಡು ಮನೆಯ ಹಂಚು ಹಾಗೂ ಸೀಟ್ಗಳನ್ನು ಹಾನಿ ಮಾಡಿ ಮನೆಯೊಳಗೆ ಪ್ರವೇಶಿಸಿ ದಿನಸಿ, ತರಕಾರಿ ಹಾಗೂ ಇತರೆ ಪದಾರ್ಥಗಳನ್ನು ಚೆಲ್ಲಾಪಿಲ್ಲಿ ಮಾಡಿ ಜನರ ನೆಮ್ಮದಿ ಕೆಡಿಸಿದ್ದು ಸಂಬಂಧಪಟ್ಟವರು ಇದರಿಂದ ಮುಕ್ತಿ ದೊರಕಿಸಿ ಎಂದು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ಈ ವೇಳೆ ಗ್ರಾಮಸ್ಥರಾದ ಹರಿಣಿ ಶೇಖರ್ ಮಾತನಾಡಿ, ನಮ್ಮ ಗ್ರಾಮದ ಸುತ್ತ ಕಾಡಾನೆಗಳ ಹಾವಳಿ ಹೆಚ್ಚಿದ್ದು, ದಿನನಿತ್ಯ ಜೀವ ಭಯದಲ್ಲಿಯೇ ಹೇಗೋ ಕಷ್ಟಪಟ್ಟು ಗದ್ದೆ ತೋಟಗಳಲ್ಲಿ ಕೂಲಿ ಮಾಡಿ ವಾರಕ್ಕೊಮ್ಮೆ ಮನೆಯೊಳಗೆ ಕೂಡಿಟ್ಟ ಎಲ್ಲಾ ಪದಾರ್ಥಗಳನ್ನು ಇದೀಗ ಬೆಳಗಿನ ಸಮಯದಲ್ಲಿ ಕಪಿಗಳು ಬಂದು ಹಾನಿ ಮಾಡುವುದು ವಿಪರೀತವಾಗಿದೆ. ರಾತ್ರಿಯಾದರೆ ಕಾಡಾನೆಗಳ ಭಯ ಒಂದೆಡೆಯಾದರೆ ಬೆಳಗಾದರೆ ಸಾಕು ನಮ್ಮ ತೋಟದಲ್ಲಿ ಕಪಿಗಳು ಗುಂಪು ಗುಂಪಾಗಿ ಬಂದು ಕಾಫಿ, ಅಡಿಕೆ, ಎಳೆನೀರು ಸೇರಿದಂತೆ ಇನ್ನಿತರ ಹಣ್ಣುಗಳನ್ನು ತಿಂದು ಹಾಳು ಮಾಡುವುದಲ್ಲದೆ ಮನೆಯ ಒಳಗೆ ಬಂದು ಗೃಹ ಬಳಕೆ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಹೋಗುತ್ತವೆ. ಒಂದೆರಡು ಬಂದರೆ ಹೇಗೋ ಸಹಿಸಿಕೊಳ್ಳಬಹುದು, ಆದರೆ ಈ ತರ ಗುಂಪು ಗುಂಪಾಗಿ ಬಂದು ಹಾನಿ ಮಾಡಿದರೆ ನಾವು ಹೇಗೆ ಜೀವನ ಸಾಗಿಸೋದು? ನಮ್ಮ ಸಮಸ್ಯೆ ಯಾರಿಗೇಳೋದು? ಸಂಬಂಧಪಟ್ಟವರು ಇದರಿಂದ ಹೇಗಾದರೂ ಮುಕ್ತಿ ದೊರಕಿಸಿ ಕೊಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನಾವು ಕೆಲ್ಸಕ್ಕೆ ಹೋಗಿರ್ಬೇಕಾದ್ರೆ ಮನೆಯೊಳಗೆ ಮಂಗ ಎಲ್ಲ ನುಗ್ಗಿ ಎಲ್ಲ ಈ ರೀತಿ ಹಾಳು ಮಾಡಿದೆ. ನಾವು ವಾರದಲ್ಲಿ ಒಂದ್ಸಲ ತಂದು ಎಲ್ಲ ಮನೆಯಲ್ಲಿ ವಸ್ತುಗಳನ್ನ ಇಟ್ಟಿರೋದು, ಅದನ್ನೆಲ್ಲ ಹೊತ್ಕೊಂಡೋಗಿ ಎಲ್ಲ ತಿಂದು ಹಾಳು ಮಾಡಿದೆ. ಈ ತರ ಹಾಳು ಮಾಡಿದ್ರೆ ನಮ್ಗೆ ಯಾರು ತಂದು ಕೊಡ್ತಾರೆ? ಮಾತ್ರ ಅಲ್ಲ, ಎಲ್ಲರ ಮನೆಯಲ್ಲೂ ಹೀಗೆ ಮಾಡ್ತಿದೆ ಮಂಗ. ಯಾವ ವಸ್ತುನು ಬಿಡ್ತಾ ಇಲ್ಲ, ಮನೆ ಒಳಗ್ ನುಗ್ಗಿ ಅಕ್ಕಿ, ಬೇಳೆ, ಕಾಳು ಎಲ್ಲ ಹಾಳು ಮಾಡ್ತಾ ಇದೆ. ಹೀಗಾದ್ರೆ ನಾವು ದುಡ್ಡು ತಿನ್ನೋರು ಏನ್ ಮಾಡೋದು? ಅವರು ಇಲ್ಲಿ ಬಂದು, ಇಲಾಖೆಯವರು ಇಲ್ಲಿ ಬಂದು ನೋಡಿ ಏನಾದ್ರು ನಮಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಈ ರೀತಿ ಆದ್ರೆ ನಾವ್ ಏನ್ ಮಾಡೋದು? ಇಲ್ಲಿ ಬಂದು ದುಡ್ಡು ತಿನ್ನೋರು, ನಾವು ದುಡ್ಡು ತಿನ್ನೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ರೀತಿ ಎಲ್ಲ ಮಾಡಿದ್ರೆ ನಾವು ಮನೆ ಬಂದು ಹೇಗೆ ಇಲ್ಲಿ ಕೆಲಸ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಇದ್ ಮಾಡೋದು?
ಚಾಪೆಯಿಂದ ಎದ್ದಿದ ತಕ್ಷಣ ಆ ಮಂಗಗಳನ್ನ ಓಡಿಸೋದೇ ಆಗುತ್ತೆ ಸಾಯಂಕಾಲ ತನಕ. ನಾವು ಏನು ಮಾಡೋಕ್ಕಾಗಲ್ಲ. ತೆಂಗಿನಕಾಯಿ ತಿಂತವೆ, ಮಾ ಉದುರಿಸ್ತವೆ, ಹಣ್ಣು ಅದು ಇದೆಲ್ಲ ತಿಂದು ಬೇಳೆ ಮಾಡಿ ಹಾಕ್ತವೆ. ಎಲ್ಲ ಲಗಡಿ ಕುಟ್ಟಿ ಆ ಕಡೆ ನೋಡಿದ್ರೆ ಆನೆಗಳು, ಈ ಕಡೆ ನೋಡಿದ್ರೆ ಮಂಗಗಳು. ಹಾ, ಹಗಲಲ್ಲಿ ನೋಡಿ ನೋಡಕ್ಕೆ ಮಂಗಗಳು, ರಾತ್ರಿಯಲ್ಲಿ ನೋಡಕ್ಕೆ ಆನೆಗಳು. ನಮ್ಗೆ ನಿದ್ದೆನೂ ಇಲ್ಲ.